Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. 10 ನಿಮಿಷದಲ್ಲಿ ಭಾರ್ಗವ್ ಫ್ರೆಶ್ ಆಗಿ ಬಂದ. ಅಷ್ಟರಲ್ಲಿ ಪೂರ್ಣ ಸೀರೆ ಉಟ್ಟು ಸೆರಗಿಗೆ ಪಿನ್ ಹಾಕುತ್ತಿದ್ದವಳು ಅವನನ್ನು ನೋಡಿ ತಿರುಗಿ ನಿಂತಳು ಮುಖ ಉಬ್ಬಿಸಿಕೊಂಡೇ. ಅದನ್ನು ಕಂಡು ಸನಿಹ ಬಂದ ಭಾರ್ಗವ್ ಅವಳ ಕೈಯಲ್ಲಿನ ಪಿನ್ ತೆಗೆದುಕೊಂಡು ತಾನೇ ಭುಜಕ್ಕೆ ಸೀರೆ ಸಿಕ್ಕಿಸಿದವ, ದೊಡ್ಡದಾಗಿ ಹೇಳ್ತಾಳೆ ನೀವು ಹೇಳ್ದಾಗೆ ಕೇಳ್ತೀನಿ ಅಂತ, ಆದರೆ ಏನು ಕೇಳೋದಿಲ್ಲ, ಏನು ಮಾಡೋದಿಲ್ಲ ನಾನು ಹೇಳೋ ಹಾಗೆ ದೂರಿದ ಮುದ್ದಾಗಿ. ಮಾತನಾಡದೆ ಅವನಿಂದ ಸರಿದು ತನ್ನ ಸೀರೆ ಸರಿಪಡಿಸಿಕೊಳ್ಳುತ್ತಾ ಕನ್ನಡಿಯ ಮುಂದೆ ಬಂದು ನಿಂತಳು ಪೂರ್ಣ. ಇಬ್ಬರದ್ದು ಆಟಿಟ್ಯೂಡ್ ಡ್ರಾಮಾನೇ ನಡೆದಿತ್ತು. ಅವ ಸೋತರೂ ಇವಳು ಸೋಲಲೊಲ್ಲಳು, ಅವಳು ಸೋಲದೆ ಇವ ಬಿಡುವವನಲ್ಲ. ಕಬೋರ್ಡಿನಿಂದ ತನಗೆಂದೇ ಟೀ ಶರ್ಟ್ ಜೊತೆಗೆ ಜಾಕೆಟ್ ತೆಗೆದುಕೊಂಡ ಭಾರ್ಗವ್ ಬಟ್ಟೆ ತೊಡುವಷ್ಟರಲ್ಲಿ ಪೂರ್ಣ ತಲೆ ಬಾಚಿದಳು. ಅವ ತಲೆ ಬಾಚಿದಾಗ ಅವಳು ಮುಖಕ್ಕೆ ಸ್ವಲ್ಪ ಕ್ರೀಮ್ ಹಚ್ಚಿ ತಯಾರಾದಳು. ಆಯ್ತಲ್ಲ ತಯಾರಾಗಿದ್ದು, ಅವಳನ್ನೊಮ್ಮೆ ನೋಡುತ್ತಾ ಎಂದ. ಅವಳ ಮೊಗ ಉಬ್ಬಿ ಕೆಂಪಾಗಿತ್ತು ಈಗಲೂ ಮುನಿಸಿನಲ್ಲಿ. ಕಾಡದೇ ಇರುವುದಿಲ್ಲ ಅವ. ಎಲ್ಲ ಓಕೆ, ಮುಖ ಏನೋ ಕೆಂಪಾಗಿ ಚೆನ್ನಾಗಿ ಕಾಣ್ತಿದೆ, ಆದರೆ ಈ ತುಟಿಗಳೇ ಕೆಂಪಾಗಿಲ್ಲ ನೋಡು, ನೀನು ಲಿಪ್ಸ್ಟಿಕ್ ಹಚ್ಚಿಲ್ಲ ಎಂದವನೇ ಅವಳಿಗೆ ಯೋಚಿಸಲೂ ಸಮಯ ಕೊಡದೆ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ತನ್ನ ತುಟಿಗಳನ್ನು ಬಂಧಿಸಿಯೇ ಬಿಟ್ಟ ಅವಳ ತುಟಿಗಳಿಗೆ. ಸುಳಿವಿರದ ಅವನ ಮುತ್ತಿನಲ್ಲಿ ಸಿಲುಕಿದವಳು ಅವನೆದೆಯ ಮೇಲಿನ ಅಂಗಿಯನ್ನು ಬಿಗಿಹಿಡಿದು ಬಿಡಿಸಿಕೊಳ್ಳಲು ಒದ್ದಾಡಿದಳು. ಅವಳನ್ನು ಕಾಡಿಸಿ ಮುದ್ದಿಸಬೇಕೆಂದುಕೊಂಡವ ಅಷ್ಟು ಬೇಗ ಬಿಡದೆ ಅವಳಧರಗಳಿಗೆ ರಂಗನ್ನು ನೀಡಿ ಹಿಂದೆ ಸರಿದ ತೃಪ್ತಿಗೊಂಡಂತೆ. ಹೀಗೆಲ್ಲ ಮಾಡಬೇಡಿ ನೀವು, ನಾಚಿಕೆ ಇದ್ದರೂ ಕೋಪದಿಂದ ಅವನನ್ನೇ ನೋಡುತ್ತಾ ಎಂದಳು ತನ್ನ ತುಟಿಗಳನ್ನು ಕೈಗಳಿಂದ ಒರೆಸುತ್ತಾ. ಮತ್ತೆ ಹೇಗೆ ಮಾಡಬೇಕು? ತನ್ನ ತುಟಿಗಳನ್ನು ಸವರುತ್ತ ಎಂದು ಕಣ್ಣು ಹೊಡೆದ ಅವಳಿಗೆ. ಅಹಂಕಾರಿ ನೀನು, ಎಲ್ಲ ನಿನ್ನಿಷ್ಟದಂತೆಯೇ ನಡಿಬೇಕು ಅಲ್ವಾ? ಸ್ವಲ್ಪ ಜೋರಾಯಿತು ಅವಳ ಧ್ವನಿ ಹುಸಿ ಮುನಿಸಲ್ಲಿ. ನಿನ್ನಿಷ್ಟದಂತೆ ಆಗೋದಕ್ಕೆ ನನ್ನ ಇಷ್ಟದಂತೆ ನಡ್ಕೋಬೇಕು ಅಷ್ಟೇ. ಹೌದಾ, ಅದೇನು ಮಾಡ್ತೀಯೋ ಮಾಡು, ನನ್ನ ಕೋಪ ಮಾತ್ರ ಕಡಿಮೆ ಆಗೋದಿಲ್ಲ ನೋಡ್ತಿರು ಈ ಬಾರಿ, ಅಹಂಕಾರಿ ಭಾರ್ಗವ್ ಶರ್ಮಾ ಎಂದಳು ರೊಚ್ಚಿಗೆದ್ದು. ಹೌದಾ, ನೋಡೋಣ ಬಾ ಈಗ ಎಂದ ಬಾಗಿಲತ್ತ ನಡೆದು. ಸಮಯ ಕೊಡಿ ಅಂದರೆ ಕೊಡೋದಿಲ್ಲ, ಈಗ ಇವನು ಸಮಯ ಕೊಟ್ಟಾಗ ನಾನು ಎಲ್ಲದಕ್ಕೂ ಒಪ್ಕೋಬೇಕಂತೆ ಗೊಣಗುತ್ತಲೇ ಹೆಜ್ಜೆ ಹಾಕಿದಳು ಅವನ ಹಿಂದೆ. ವಟವಟ ಅನ್ಬೇಡ ಬಾ ಸುಮ್ಮನೆ, ಹಿಂದೆ ತಿರುಗಿ ಎಂದು ಅವಳ ಕೈ ಹಿಡಿದುಕೊಂಡ. ಅವನ ಕೈಗೆ ಕೈ ಬೆಸೆಯದೆ ಕೊಡವಿದವಳು ಬೇಕಾಗಿಲ್ಲ ಬಿಡಿ ಎಂದಳು. ಬಿಡದೆ ಮತ್ತೆ ಕೈ ಬಿಗಿ ಹಿಡಿದ ಭಾರ್ಗವ್ ಬಾ ಸುಮ್ಮನೆ ಎಂದು ಕೆಳಗೆ ನಡೆದ. ಆಗ ತಾನೇ ಶರಾವತಿ ಮತ್ತು ಆಯುಷ್ ಬಂದು ಕುಳಿತಿದ್ದರು ಹಾಲ್ನಲ್ಲಿ.
ಅಮ್ಮ, ನಾನು ನನ್ನ ಹೆಂಡತಿನ ಕರ್ಕೊಂಡು ಹೊರಗಡೆ ಹೋಗಿ ಬರ್ತೀನಿ ಶರಾವತಿಯವರನ್ನು ನೋಡುತ್ತ ಎಂದವ ಪೂರ್ಣಳ ಭುಜ ಬಳಸಿ ಕೈ ಹಾಕಿ ನಿಂತ ಹೆಗಲ ಮೇಲೆ. ದೊಡ್ಡವರ ಮುಂದೆ ಹಾಗೆ ನಿಲ್ಲುವುದು ಸರಿ ಅಲ್ಲವೆನ್ನಿಸಿ ಅವನ ಕೈ ಕೆಳಗೆ ಇಳಿಸಿದ ಪೂರ್ಣ, ಅತ್ತೆ ನಾನು ಬೇಡ ಅಂದರೂ ನಿಮ್ಮ ಮಗ ಕರ್ಕೊಂಡು ಹೋಗ್ತಿದ್ದಾರೆ ಎಂದಳು ತನಗೆ ಇಷ್ಟವೇ ಇಲ್ಲದವರಂತೆ. ಇದು ಸರಿ ಅಲ್ಲ ಪೂರ್ಣ, ಅಣ್ಣ ಟೈಮ್ ಕೊಡದೇ ಇದ್ದಾಗ ಟೈಮ್ ಕೊಡೋದಿಲ್ಲ ಅಂತೀರಾ, ಈಗ ಅವನು ಹೊರಗಡೆ ಕರ್ಕೊಂಡು ಹೋಗುವಾಗ ಬೇಡ ಅಂತೀರಾ ಎಂದ ಆಯುಷ್. ಅವನಿಗೂ ಅವರಿಬ್ಬರು ಹೊರಗೆ ಹೋಗುವುದೇ ಬೇಕಿತ್ತಲ್ಲ ಭಾರ್ಗವ್ ಹೇಳಿದಂತೆ ತಯಾರಿ ಮಾಡಲು. ಹೌದು ಪೂರ್ಣ, ಯಾಕೋ ಕರ್ಕೊಂಡು ಹೋಗ್ತಿದ್ದೀನಿ ಅಂತಿದ್ದಾನೆ, ಹೋಗ್ಬಾ ಅವನ ಜೊತೆ ಎಂದ ಶರಾವತಿಯವರಿಗೂ ಉಪಾಯ ಎಲ್ಲ ಗೊತ್ತಿದ್ದದ್ದೇ. ಮಾತನಾಡದೆ ನಿಂತಳು ಪೂರ್ಣ. ಸಮಾಧಾನ ಆಯ್ತಾ ನನ್ನ ಮೇಲೆ ಕಂಪ್ಲೇಂಟ್ ಹೇಳಿದ್ದು? ಬಾ ಈಗ ಅವಳನ್ನು ನೋಡುತ್ತ ಎಂದ ಭಾರ್ಗವ್ ಅವಳ ಕೈ ಹಿಡಿದು ಹೊರನಡೆದ ಆಯುಷ್ಗೆ ನೋಟದಲ್ಲೇ ಎಲ್ಲವನ್ನೂ ಮಾಡು ಎಂದು ಹೇಳುತ್ತಾ. ಅವ ಅವರ ಕಾರ್ ಹೋಗುತ್ತಿದ್ದಂತೆ ತನ್ನ ಕೆಲಸ ಶುರು ಮಾಡಿದ ಚಿನ್ನ ಮತ್ತು ಒಂದಿಬ್ಬರ ಕೆಲಸದವರ ಜೊತೆ ಸೇರಿ. ಅಮೃತ ಅವನಿಗೆ ಎಲ್ಲವನ್ನೂ ಹೇಳುವಲ್ಲಿ ಜೊತೆಗೂಡಿದಳು. ಇತ್ತ ಕಾರ್ ಹತ್ತಿ ಬಂದ ಭಾರ್ಗವ್ ನೇರ ರಸ್ತೆಗಿಳಿದ ಡ್ರೈವ್ ಮಾಡುತ್ತಾ. ಪಕ್ಕದಲ್ಲಿ ಪೂರ್ಣ ಮೌನ ವಹಿಸಿಯೇ ಕುಳಿತಿದ್ದಳು ರಸ್ತೆ ನೋಡುತ್ತಾ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಕೇಳೋದಿಲ್ವಾ ನೀನು? ರಸ್ತೆ ನೋಡುತ್ತಾ ತಾನೇ ಮೌನ ಮುರಿದ. ನೀವು ಹೇಳ್ದಾಗೆ ಅಲ್ವಾ? ಅವನ ಮೇಲೆಯೇ ಹಾಕಿದಳು. ಈ ಮಾತನ್ನ ಎಲ್ಲ ವಿಷಯದಲ್ಲೂ ಹೇಳಿದ್ರೆ ಚೆನ್ನಾಗಿರುತ್ತೆ ಎಂದ. ಮಾತನಾಡಲಿಲ್ಲ ಅವಳು ಮತ್ತೆ. ನಿಮಿಷದಲ್ಲಿ ಕಾರ್ ಅವಳ ತವರು ಮನೆಯ ದಾರಿ ಹಿಡಿಯಿತು. ಅದನ್ನು ಗ್ರಹಿಸಿದವಳ ಮೊಗವರಳಿತು. ಬೆಳಗ್ಗೆ ತವರು ಮನೆಗೆ ಹೋಗುವೆನೆಂದು ಕೇಳಿಕೊಂಡಿದ್ದಳಲ್ಲ ಶರಾವತಿಯವರಿಗೆ. ಆಗ ಬೇಡ ಎಂದವ ಈಗ ಅವಳ ಖುಷಿಗಾಗಿ ತಾನೇ ಕರೆದುಕೊಂಡು ಹೊರಟಿದ್ದ. ಅಪ್ಪನ ಮನೆಗೆ ಹೋಗ್ತಿದ್ದೀವ ನಾವು? ಅವನತ್ತ ತಿರುಗಿ ಉತ್ಸಾಹದಿಂದ ಕೇಳಿದಳು. ತವ್ರ ಮನೆ ಅಂತಿದ್ದ ಹಾಗೆ ಅದೆಷ್ಟು ಖುಷಿ ನಿನಗೆ? ಇಷ್ಟೊತ್ತು ಮಾತಾಡದೇ ಇರೋಳು ಈಗ ಹೇಗೆ ಬಾಯಿ ಬಿಟ್ಟೆ ನೋಡು ಅಣಕಿಸಿದ ಅವಳತ್ತ ಒಮ್ಮೆ ನೋಡಿ. ತವ್ರ ಮನೆ ಅಂದ್ರೇ ಖುಷಿ. ನೀವು ನಿಮ್ಮ ಮನೆ ಬಿಟ್ಟು ಬಂದು ಈ ಮನೆಯಲ್ಲಿ 4 ದಿನ ಇದ್ದು ನೋಡಿ, ಆಗ ಗೊತ್ತಾಗುತ್ತೆ ನಿಮಗೆ ಮತ್ತೆ ವಾಪಸ್ ನಿಮ್ಮ ಮನೆಗೆ ಹೋಗೋ ಖುಷಿ ಗದರಿದಳು. ಆ ಖುಷಿ ನನಗೆ ಗೊತ್ತಾಗದಿದ್ರೂ ಪರವಾಗಿಲ್ಲ, ಆದರೆ 4 ದಿನ ಇಲ್ಲಿ ಮಾತ್ರ ಇರೋದಿಲ್ಲ ನಾನು ಎಂದವನಿಗೆ ಅನುಭವ ಆಗಿತ್ತಲ್ಲ. ಯಾಕೆ, ಏನಾಗಿದೆ ನನ್ನ ಮನೆ? ಅವನ ಮಾತಿನ ಅರ್ಥ ತಿಳಿಯದೆ ಕೇಳಿದಳು. ಏನೂ ಆಗಿಲ್ವೇ, ಆದರೆ ನನಗೆ ಅಡ್ಜಸ್ಟ್ ಆಗೋಕ್ಕೆ ಆಗೋದಿಲ್ಲ ಸತ್ಯ ಹೇಳಿದ. ನಿನಗೆ ಎಲ್ಲೂ ಅಡ್ಜಸ್ಟ್ ಆಗೋದಿಲ್ಲ, ಕಿಂಗ್ ಅಲ್ವಾ ನೀನು? ಹೋಗು ಕಾಡಿಗೆ, ಅಲ್ಲೇ ಇರು, ಅಡ್ಜಸ್ಟ್ ಆಗುತ್ತೆ ಎಲ್ಲಾನು ಜೋರು ಮಾಡಿದಳು ಬೇಕೆಂದೇ. ನಾನು ಎಲ್ಲಿರಬೇಕು ಅಂತ ಗೊತ್ತಿದೆ ನನಗೆ. ಇಲ್ಲಿ ನಿನ್ನನ್ನು ಕರ್ಕೊಂಡು ಬಂದಿದ್ದು ನಾನು ಇಲ್ಲೇ ಇರೋದಕ್ಕಲ್ಲ, ನೀನು ಬೆಳಗ್ಗೆ ಹೋಗ್ತೀನಿ ಅಂದಿದ್ದಕ್ಕೆ ಅಷ್ಟೇ. ಲೇಟ್ ಮಾಡೋ ಹಾಗಿಲ್ಲ, ಬೇಗ ಮಾತು ಮುಗಿಸ್ಕೊಂಡು ಕಾರ್ ಹತ್ತಬೇಕು ಅಷ್ಟೇ. ನಮಗಿನ್ನೂ ಬೇರೆ ಕಡೆ ಹೋಗೋದಿದೆ ಎಂದ ಮೊದಲೇ ಅವಳಿಗೆ ಎಲ್ಲವನ್ನೂ ತಿಳಿಸುತ್ತಾ. ಎಲ್ಲಿಗೆ ಹೋಗೋದಿದೆ? ಅವನ ಯೋಜನೆಯೇ ಗೊತ್ತಿಲ್ಲ ಅವಳಿಗೆ. ಅದೆಲ್ಲ ನಿನಗ್ಯಾಕೆ? ನಾನು ಹೇಳದಷ್ಟು ಕೇಳ್ತೀನಿ ಅಂದಿದೀಯ ತಾನೇ, ಕೇಳು ಅಷ್ಟೇ.
ಅಬ್ಬಾ, ಏನಾದರೂ ಒಂದು ಮಾತು ಹೇಳಿದರೆ ಸಾಕು, ಅದನ್ನೇ 100 ಸಾರಿ ಹೇಳ್ತೀಯ ನೋಡು ಎಲ್ಲದಕ್ಕೂ. ಹೌದೌದು, ನಾನೇ ನೋಡು ಹಾಗೆ ಮಾಡೋದು, ನೀನೇನು ಮಾಡೋದಿಲ್ಲ ಎನ್ನುತ್ತಾ ಕಾರನ್ನು ಅವಳ ಮನೆಯ ಗೇಟ್ ಮುಂದೆ ನಿಲ್ಲಿಸಿದ. ಈಗ ಏನಾದರೂ ಮಾಡ್ಕೊ ನೀನು ಎಂದ ಹುಡುಗಿ ನಿಲ್ಲದೆ ಡೋರ್ ತೆಗೆದು ಮನೆಯ ಒಳಗೋಡಿದಳು. ನಾನು ಬರ್ತೀನಿ ಇರು ಎನ್ನುತ್ತಾ ಅವಳು ಹೋದತ್ತ ನೋಡಿದ ಭಾರ್ಗವ್, ನಿನ್ನ ಕೋಪ ಕಡಿಮೆ ಆದರೆ ಸಾಕು ಕಣೆ ನನಗೆ ಎಂದು ತಾನೂ ಕೆಳಗಿಳಿದು ಮನೆಯ ಒಳಗೆ ನಡೆದ. ತನ್ನ ತವರು ಮನೆ ನೋಡುವ ಆಸೆಯಾಗಿ ಕೇಳಿದ್ದಳವಳು ಬೆಳಗ್ಗೆ. ಅವಳ ಆಸೆಯನ್ನು ಅವಳಿಗೆ ತಿಳಿಯದಂತೆ ಈಡೇರಿಸಿದ್ದ ಭಾರ್ಗವ್. ಆದರೆ ಹೆಚ್ಚು ಹೊತ್ತು ಅಲ್ಲಿರಲು ಅನುಮತಿ ಇರಲಿಲ್ಲ ಅವಳಿಗೆ. ಸಿಕ್ಕ ಸಮಯದಲ್ಲೇ ಸಾಕಷ್ಟು ಮಾತನಾಡಿದಳು ಎಲ್ಲರ ಜೊತೆ. ವರುಣ ತಿನ್ನಲು ಏನಾದರೂ ಮಾಡುವೆ ಎಂದರೂ ಅವರಿಗೆ ಮಾಡಲು ಬಿಡದೆ ಕುಳಿತು ಮಾತನಾಡಿದ್ದಳು. ಗಿರಿಧರ್ ಹೊರಗಡೆ ಹೋಗಿ ಬಿಸಿ ಬಿಸಿ ಮೈಸೂರು ಬಜ್ಜಿ ತಂದಿದ್ದರು. ಅದನ್ನೇ ತಿಂದು ಟೀ ಕುಡಿದಿದ್ದರು. ಗಂಟೆ ಕಳೆದಾಗ ಅವಸರಿಸಿದ ಭಾರ್ಗವ್, ಹೋಗೋಣ ನಡಿ ಪೂರ್ಣ ಎಂದು. ಊಟ ಮಾಡ್ಕೊಂಡು ಹೋಗುವಿರಂತೆ ಇರಿ ಎಂದಿತು ಲಕ್ಷ್ಮಜ್ಜಿ. ಇಲ್ಲ ಅಜ್ಜಿ, ಇವತ್ತು ನಿಮ್ಮ ಮೊಮ್ಮಗಳಿಗೆ ಟೈಮ್ ಕೊಡ್ತೀನಿ ಅಂದಿದ್ದೆ, ಅದಕ್ಕೆ ಹೊರಗಡೆ ಹೋಗ್ತಿದ್ದೀವಿ. ಸರ್ಪ್ರೈಸ್ ಇದೆ ಈ ಪೂರ್ಣಂಗೆ ನಿಂತಿದ್ದವಳನ್ನು ನೋಡುತ್ತಾ ಎಂದ. ಯಾವತ್ತೋ ಒಂದಿನ ಟೈಮ್ ಕೊಟ್ಟು ಅದನ್ನೇ ದೊಡ್ಡದಾಗಿ ಹೇಳ್ತಾರೆ ನೋಡಿ ಆಡಿಕೊಂಡಳು ಮತ್ತೆ. ಅವನು ದುಡಿಯೋ ಗಂಡಸು ಕಣೆ, ಮಾಡೋ ಕೆಲಸ ಬಿಟ್ಟು ನಿನ್ನ ಜೊತೆ ಮನೆಯಲ್ಲೇ ಕುತ್ಕೊಳ್ಳೋಕ್ಕಾಗುತ್ತೇನು ಗದರಿತು ಅಜ್ಜಿ ಮೊಮ್ಮಗಳಿಗೆ. ನಕ್ಕ ಭಾರ್ಗವ್. ನೀನು ಅವರು ಒಂದೇ ಬಿಡು ಎಂದವಳು ಎಲ್ಲರಿಗೂ ಹೇಳಿ ಮತ್ತೆ ಕಾರ್ ಹತ್ತಿದಳು ಭಾರ್ಗವನ ಜೊತೆ. ಅವನು ಎಲ್ಲರಿಗೂ ಹೇಳಿ ಕಾರ್ ತಿರುಗಿಸಿದವ ಮನೆಯತ್ತ ಹೋಗದೆ ಬೇರೆಯ ದಾರಿ ಹಿಡಿದ ಮತ್ತೆ. ಈಗೆಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀರಾ ಕೇಳಿದವಳ ಧ್ವನಿಯಲ್ಲಿ ಈಗ ಮೊದಲಿನಂತೆ ಕೋಪವಿರಲಿಲ್ಲ. ಹೇಳದೆ ಕೇಳದೆ ತನ್ನ ಆಸೆ ಈಡೇರಿಸಿದ್ದನಲ್ಲ, ಖುಷಿಯಾಗಿತ್ತವಳಿಗೆ. ಗೊತ್ತಾಗುತ್ತೆ ಬಾ ಎಂದ ಭಾರ್ಗವ್ ಕಾರಿನ ವೇಗ ಹೆಚ್ಚಿಸಿ ಊರ ಹೊರಗಿನ ಗುಡ್ಡದ ಮೇಲೆ ಕರೆದುಕೊಂಡು ಹೋದ ಕೆಲವು ನಿಮಿಷಗಳಲ್ಲೇ. ಇನ್ನೂ ಮನೆಗೆ ಕರೆದುಕೊಂಡು ಹೋಗುವ ಯೋಚನೆಯೇ ಇರಲಿಲ್ಲ ಅವನಿಗೆ. ಯೋಜನೆಯೇ ಬೇರೆ ಇತ್ತವನದ್ದು. ಗುಡ್ಡದ ಮೇಲೆ ಕರೆದುಕೊಂಡು ಹೋಗಿ ಊರು ತೋರಿಸಿ ನಂತರ ಅವಳಿಗೊಂದು ಚಂದದ ಉಡುಗೊರೆ ಕೊಡಿಸಿ ಮನೆಗೆ ಕರೆದುಕೊಂಡು ಹೋಗಬೇಕು. ಅಲ್ಲಿ ತಾನು ಆಯುಷ್ಗೆ ಹೇಳಿ ಟೆರೆಸ್ ಮತ್ತು ಕೋಣೆಯನ್ನು ಸಿಂಗರಿಸಿದ್ದನ್ನು ಅವಳಿಗೆ ತೋರಿಸಬೇಕು. ಅವಳು ಖುಷಿ ಪಡಬೇಕು. ಅವಳ ಖುಷಿಯಲ್ಲೇ ತಾನು ಸಮಯ ಕಳೆಯಬೇಕು. ಹೀಗೆ ಆಸೆ ಇಟ್ಟಿದ್ದ ಅವನು ಏನೇನೋ. ಆದರೆ ಹಿಂದಿನ ದಿನ ಅವನಿಂದ ಅವಳ ಸರ್ಪ್ರೈಸ್ ಹಾಳಾದಂತೆ ಇಂದು ಇವಳಿಂದ ಇವನ ಸರ್ಪ್ರೈಸ್? ಇಲ್ಲ, ಹಾಳಾಗುವುದಿಲ್ಲ. ಆದರೆ ಏನೋ ಒಂದಾಗುವುದು ಖಂಡಿತ. ಏನಾಗುವುದು? ಕಾದು ನೋಡಿ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.